BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸರ್, ಸ್ವಚ್ಛತೆ ಇಲ್ಲ ಸರ್. ಟ್ರೈನ್ ಟ್ರೈನ್ ಇಲ್ಲ ಸರ್.
ಟ್ರೈನ್ ಟೈಮಿಂಗ್ ಮೇಂಟೈನ್ ಮಾಡಲ್ಲ.
ಸಾವಿರಾರು ಜನ ಮೇಲೆ ಹೋಗ್ತಾರೆ ಹೆಣ್ಮಕ್ಳು. ಇಲ್ಲಿ ನೈಟ್ ಮೂರ್ ಗಂಟೆಗೆಲ್ಲ ಬರ್ತಾರೆ ಟ್ರೈನ್. ಸ್ವಚ್ಛತೆ ಇಲ್ಲ ಸರ್. ಟಾಯ್ಲೆಟ್ ಹೋಗಕ್ ಆಗೋದಿಲ್ಲ, ಹಂಗ ಪರಿಸ್ಥಿತಿ ಆಗಿದೆ ಸರ್.
ನಿಮಿಷ ತಾಳು. ಇವಾಗ ನಾನು ಹೇಳ್ತೀನಿ, ಸ್ವಚ್ಛತೆಗೆ ಏನಾದ್ರು ಒಂದ್ ಸ್ವಲ್ಪ ಆದ್ರೂ ಇದಾದ್ರೂ ಕೂಡ ಆಯ್ತು ಮಾಡಿಸ್ಬೇಕು.
ನೀರಿಲ್ಲ ಸರ್.
ಒಂದ್ ನಿಮಿಷ ತಾಳಪ್ಪ, ಹೇಳಿದ್ಯಪ್ಪ. ಇಂಥವೆಲ್ಲ ನನಗೆ ಒಂದು ಫೋನ್ ನೋಡಿ, double nine four double five seven zero triple two ಒಂದು ಫೋನ್ ನೋಡಿ ಗೂಗಲ್ ನಲ್ಲಿ.
ಮತ್ತೆ ಬೆಂಗಳೂರಿಂದ ಬರೋದಕ್ಕೆ ಟ್ರೈನ್ಗಳೇ ಇಲ್ಲ ಸರ್.
ಎಲ್ಲ ನೀವು ಬಾಯಿನಲ್ಲಿ ಹೇಳಿದ್ರೆ ಏನಾಗೋಲ್ರಿ ನೋಡ್ರಿ. ರೈಲ್ ಹೋದ್ಮೇಲೆ ಟಿಕೆಟ್ ತಗೋತಾರೆ ಅಂತಲ್ಲ, ಹಂಗೆ ನೀವು ಮಾಡ್ತಾ ಇರೋದು. ಇವಾಗ ನನಗೆ ನನ್ಗೆ ಮಾಹಿತಿ ಕೊಡ್ರಿ, ಹಂಚ್ಕೊಡ್ರಿ ನಮ್ ಜೊತೆಗೆ. ನಾನೆಲ್ಲ ಒಂದು ಹೇಳೋಯ್ತೀನಿ, ಅಲ್ಲ ಅಲ್ಲಿ ನಾವೆಲ್ಲ ಫಾಲೋ ಅಪ್ ಮಾಡ್ಬೇಕಲ್ಲಪ್ಪ, ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಇನ್ಮೇಲೆ ರೈಲ್ ಹೋಗೋದ್ಮೇಲೆ ಟಿಕೆಟ್ ತಗೊಳ್ಳೋದು ಬೇಡ.
ಸರ್, ಇನ್ನೊಂದು ಸರ್.
ನಾವೆಲ್ಲ ಒಟ್ಟಿಗೆ ಹೋಗೋಣ, ಕೆಲಸ ಮಾಡೋಣ.
ಸರ್, ಸ್ವಚ್ಛತೆ ಇಲ್ಲ ಸರ್. ಟ್ರೈನ್ ಟ್ರೈನ್ ಇಲ್ಲ ಸರ್.
ಟ್ರೈನ್ ಟೈಮಿಂಗ್ ಮೇಂಟೈನ್ ಮಾಡಲ್ಲ.
ಸಾವಿರಾರು ಜನ ಮೇಲೆ ಹೋಗ್ತಾರೆ ಹೆಣ್ಮಕ್ಳು. ಇಲ್ಲಿ ನೈಟ್ ಮೂರ್ ಗಂಟೆಗೆಲ್ಲ ಬರ್ತಾರೆ ಟ್ರೈನ್. ಸ್ವಚ್ಛತೆ ಇಲ್ಲ ಸರ್. ಟಾಯ್ಲೆಟ್ ಹೋಗಕ್ ಆಗೋದಿಲ್ಲ, ಹಂಗ ಪರಿಸ್ಥಿತಿ ಆಗಿದೆ ಸರ್.
ನಿಮಿಷ ತಾಳು. ಇವಾಗ ನಾನು ಹೇಳ್ತೀನಿ, ಸ್ವಚ್ಛತೆಗೆ ಏನಾದ್ರು ಒಂದ್ ಸ್ವಲ್ಪ ಆದ್ರೂ ಇದಾದ್ರೂ ಕೂಡ ಆಯ್ತು ಮಾಡಿಸ್ಬೇಕು.
ನೀರಿಲ್ಲ ಸರ್.
ಒಂದ್ ನಿಮಿಷ ತಾಳಪ್ಪ, ಹೇಳಿದ್ಯಪ್ಪ. ಇಂಥವೆಲ್ಲ ನನಗೆ ಒಂದು ಫೋನ್ ನೋಡಿ, double nine four double five seven zero triple two ಒಂದು ಫೋನ್ ನೋಡಿ ಗೂಗಲ್ ನಲ್ಲಿ.
ಮತ್ತೆ ಬೆಂಗಳೂರಿಂದ ಬರೋದಕ್ಕೆ ಟ್ರೈನ್ಗಳೇ ಇಲ್ಲ ಸರ್.
ಎಲ್ಲ ನೀವು ಬಾಯಿನಲ್ಲಿ ಹೇಳಿದ್ರೆ ಏನಾಗೋಲ್ರಿ ನೋಡ್ರಿ. ರೈಲ್ ಹೋದ್ಮೇಲೆ ಟಿಕೆಟ್ ತಗೋತಾರೆ ಅಂತಲ್ಲ, ಹಂಗೆ ನೀವು ಮಾಡ್ತಾ ಇರೋದು. ಇವಾಗ ನನಗೆ ನನ್ಗೆ ಮಾಹಿತಿ ಕೊಡ್ರಿ, ಹಂಚ್ಕೊಡ್ರಿ ನಮ್ ಜೊತೆಗೆ. ನಾನೆಲ್ಲ ಒಂದು ಹೇಳೋಯ್ತೀನಿ, ಅಲ್ಲ ಅಲ್ಲಿ ನಾವೆಲ್ಲ ಫಾಲೋ ಅಪ್ ಮಾಡ್ಬೇಕಲ್ಲಪ್ಪ, ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಇನ್ಮೇಲೆ ರೈಲ್ ಹೋಗೋದ್ಮೇಲೆ ಟಿಕೆಟ್ ತಗೊಳ್ಳೋದು ಬೇಡ.
ಸರ್, ಇನ್ನೊಂದು ಸರ್.
ನಾವೆಲ್ಲ ಒಟ್ಟಿಗೆ ಹೋಗೋಣ, ಕೆಲಸ ಮಾಡೋಣ.
ಸರ್, ಸ್ವಚ್ಛತೆ ಇಲ್ಲ ಸರ್. ಟ್ರೈನ್ ಟ್ರೈನ್ ಇಲ್ಲ ಸರ್.
ಟ್ರೈನ್ ಟೈಮಿಂಗ್ ಮೇಂಟೈನ್ ಮಾಡಲ್ಲ.
ಸಾವಿರಾರು ಜನ ಮೇಲೆ ಹೋಗ್ತಾರೆ ಹೆಣ್ಮಕ್ಳು. ಇಲ್ಲಿ ನೈಟ್ ಮೂರ್ ಗಂಟೆಗೆಲ್ಲ ಬರ್ತಾರೆ ಟ್ರೈನ್. ಸ್ವಚ್ಛತೆ ಇಲ್ಲ ಸರ್. ಟಾಯ್ಲೆಟ್ ಹೋಗಕ್ ಆಗೋದಿಲ್ಲ, ಹಂಗ ಪರಿಸ್ಥಿತಿ ಆಗಿದೆ ಸರ್.
ನಿಮಿಷ ತಾಳು. ಇವಾಗ ನಾನು ಹೇಳ್ತೀನಿ, ಸ್ವಚ್ಛತೆಗೆ ಏನಾದ್ರು ಒಂದ್ ಸ್ವಲ್ಪ ಆದ್ರೂ ಇದಾದ್ರೂ ಕೂಡ ಆಯ್ತು ಮಾಡಿಸ್ಬೇಕು.
ನೀರಿಲ್ಲ ಸರ್.
ಒಂದ್ ನಿಮಿಷ ತಾಳಪ್ಪ, ಹೇಳಿದ್ಯಪ್ಪ. ಇಂಥವೆಲ್ಲ ನನಗೆ ಒಂದು ಫೋನ್ ನೋಡಿ, double nine four double five seven zero triple two ಒಂದು ಫೋನ್ ನೋಡಿ ಗೂಗಲ್ ನಲ್ಲಿ.
ಮತ್ತೆ ಬೆಂಗಳೂರಿಂದ ಬರೋದಕ್ಕೆ ಟ್ರೈನ್ಗಳೇ ಇಲ್ಲ ಸರ್.
ಎಲ್ಲ ನೀವು ಬಾಯಿನಲ್ಲಿ ಹೇಳಿದ್ರೆ ಏನಾಗೋಲ್ರಿ ನೋಡ್ರಿ. ರೈಲ್ ಹೋದ್ಮೇಲೆ ಟಿಕೆಟ್ ತಗೋತಾರೆ ಅಂತಲ್ಲ, ಹಂಗೆ ನೀವು ಮಾಡ್ತಾ ಇರೋದು. ಇವಾಗ ನನಗೆ ನನ್ಗೆ ಮಾಹಿತಿ ಕೊಡ್ರಿ, ಹಂಚ್ಕೊಡ್ರಿ ನಮ್ ಜೊತೆಗೆ. ನಾನೆಲ್ಲ ಒಂದು ಹೇಳೋಯ್ತೀನಿ, ಅಲ್ಲ ಅಲ್ಲಿ ನಾವೆಲ್ಲ ಫಾಲೋ ಅಪ್ ಮಾಡ್ಬೇಕಲ್ಲಪ್ಪ, ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಇನ್ಮೇಲೆ ರೈಲ್ ಹೋಗೋದ್ಮೇಲೆ ಟಿಕೆಟ್ ತಗೊಳ್ಳೋದು ಬೇಡ.
ಸರ್, ಇನ್ನೊಂದು ಸರ್.
ನಾವೆಲ್ಲ ಒಟ್ಟಿಗೆ ಹೋಗೋಣ, ಕೆಲಸ ಮಾಡೋಣ.